ಯಾಕಂದ್ರೆ ಯಾರು ಒಳ್ಳೆ ಕೆಲಸ ಮಾಡಿರ್ತಾರೆ ಅವ್ರಿಗೆ ಅಭಿನಂದನೆಯನ್ನ ಹೇಳಬೇಕಾಗಿದ್ದು ನನ್ನ ಧರ್ಮ ನನ್ನ ಸಂಸ್ಕಾರ ಏನು ಕಲಿಸಿದೆ ಅಂದ್ರೆ ಇವತ್ತು ಸಿದ್ದರಾಮಯ್ಯನವರು ಒಳ್ಳೆ ಕೆಲಸ ಮಾಡಿದಾಗ ಸರ್ಕಾರದ ಕಾರ್ಯಕ್ರಮದಲ್ಲಿ ಅವ್ರಿಗೆ ಅಭಿನಂದನೆಯನ್ನ ಗೌರವ ಕೊಡುವಂಥದ್ದು ನನ್ನ ಧರ್ಮ ಮತ್ತು ಕರ್ತವ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ ಇದಕ್ಕಾಗಿ ಯಾರಿಗೂ ಅಂಜುವ ಅವಶ್ಯಕತೆ ನನಗಿಲ್ಲ ಮತ್ತು ನಾನು ಸಿದ್ದರಾಮಯ್ಯನವರೇ ಏಜೆಂಟ್ ಅಲ್ಲ ಕೆಲವೊಮ್ಮೆ ಕೆಲವೊಮ್ಮೆ ಹೈಕೋತಾರ ನಿಮಗೆ ಸಿದ್ದರಾಮಯ್ಯ ಏಜೆಂಟ್ ಅಂತ ನಾವು ಅವ್ರ ಪಾಯಿ ಹೋಗಿಲ್ಲ ಮುಖ್ಯಮಂತ್ರಿ ಆದರೂ ಒಳ್ಳೇದು ಮಾಡಿದಾಗ ಅವಾಗ ಕೆರೆ ತುಂಬಿ ಕಾರ್ಯಕ್ರಮ ಮಾಡಿದ್ರು ಬೇಗಂ ತಲಾಬ್ ಕೆರೆಯಲ್ಲಿ ತಾವು ಮುಖ್ಯಮಂತ್ರಿ ಎಂ ಎಲ್ ಸಿ ಹಾಕಿದ್ದೆ ಅವಾಗೂ ನಿಮ್ಗೆ ಅಭಿನಂದನೆಗಳನ್ನು ಧನ್ಯವಾದಗಳನ್ನು ನಾನು ಸಲ್ಲಿಸಿದ್ದೇನೆ ಇವತ್ತಿಗೂ ವಿಜಯಪುರದಲ್ಲಿ ಅಕ್ಕ ಮಹಾದೇವಿ ಯೂನಿವರ್ಸಿಟಿ ಹೆಸರಿಟ್ಟಂತ ನಿಮಗೆ ಎಂಇ ಪಾಟೀಲ್ಗೆ ಬಸ್ ಸ್ಟ್ಯಾಂಡ್ಗೆ ಚೆನ್ನಮ್ಮನ ಮೂರ್ತಿ ಕೊಟ್ಟೆವು ಅಲ್ಲಿ ಜಾಗ ಕೊಡಿಸಿದಂತ ನಿಮಗೆ ಎಂಇ ಪಾಟೀಲ್ಗೆ ರಾಮಲಿಂಗ ಅಭಿನಂದನೆ ಇದಕ್ಕೇನು ಲಾಕ ಉಪಾಯ ಬೇಕಾಗ ಇದಕ್ಕೇನದು ಪುಕ್ಷಕ್ ಧನ್ಯವಾದ ಹೇಳಕ್ಕೆ ರೊಕ್ಕಬೇಕಾ ಅದ್ರ ಜೊತೆಗೆ ಇವತ್ತು ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ಬಗ್ಗೆ ಅವ್ರ ಇತಿಹಾಸದ ಬಗ್ಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ದಾರೆ ನಾ ಹೆಚ್ಚು ವಿವರಣೆಗೆ ಹೋಗುದಿಲ್ಲ ಆದ್ರೆ ಇನ್ನೊಂದು ವಿಚಾರವನ್ನ ನಿಮ್ಗೆ ಹೇಳಬೇಕು ಇಲ್ಲಿ ಸಂಗೊಳ್ಳಿ ರಾಯಣ್ಣನ ಪೂರ್ವಜರು ಬಿಜಾಪುರ ಜಿಲ್ಲೆ ಅವರೇ ಇದೇ ಅತರ ಗಾಚಾರಿಯೋ ಹತ್ತರಿಕೆ ಅವರು ಅವ್ರ ಪೂರ್ವಜರು ಕಾಲ ಅವತ್ತಿನ ಕಾಲಾನು ಆಗ ಅನಿವಾರ್ಯವಾಗಿ ನಮ್ಮ ಬಿಜಾಪುರ ಅಂದ್ರೆ ಬರಗಾಲ ಇತ್ತು ಬರೇ ಬರಗಾಲ ನಾಡಿದ್ದಾಗ ಆ ಸಂಗೊಳ್ಳಿ ರಾಯಣ್ಣನ ಪೂರ್ವಜರು ಹೋಗಿ ಅಲ್ಲಿ ವಾಸನೆ ಮಾಡಿದ್ರು ಹಿಂಗಾಗಿ ಸಂಗೊಳ್ಳಿ ರಾಯಣ್ಣ ಭೂಮಿನೂ ಬಿಜಾಪುರದ ಪಾರ್ಲಕ್ಕೆ ಇಲ್ಲ ತಾಯಿ ಮಗನ ಸಂಬಂಧ ಬರೇ ವೀರಾಣಿ ಕಿತ್ತೂರು ಚೆನ್ನಮ್ಮ ಅಥವಾ ಸಂಗೊಳ್ಳಿ ರಾಯಣ್ಣ ಹೋರಾಟ ಮಾಡಿಲ್ಲ ಎಲ್ಲ ಜನಾಂಗದವರು ವೀರಾಣಿ ಕಿತ್ತೂರು ಚೆನ್ನಮ್ಮನ ವಿಶ್ವಾಸದ ಪಾತ್ರದಲ್ಲಿರುವಂತ ಸುಮಾರು ಏಳೆಂಟು ಜನ ಏನು ಥ್ಯಾಕ್ರೆ ಬಹುಶಃ ಜಗತ್ನಾಳಗ ಇವತ್ತು ಥ್ಯಾಕ್ರೆ ಒಬ್ಬ ಐ ಎ ಎಸ್ ಐ ಸಿ ಎಸ್ ಇವಾಗ ಐ ಎ ಎಸ್ ಇವಾಗ ಐ ಸಿ ಎಸ್ ಆಫೀಸರ್ನ ಹೊಡೆದವರು ಯಾರಪ್ಪ ಅಂದ್ರ ಹಂಟೂರು ಬಾಳಪ್ಪನವರು ವಾಲ್ಮೀಕಿ ಜನಾಂಗದವರು ಸಂಗೊಳ್ಳಿ ಅಣ್ಣ ಹಾಲಮತ ಸಮಾಜ ಅದ್ರ ಜೊತೆಗೆ ಎಲ್ಲ ಸಮಾಜದವರು ಅದರ ಒಡ್ಡರ ಎಲ್ಲಣ್ಣ ಅದಾನೆ ಬಂಜಾರ ಸಮಾಜದವರು ಅದಾರೆ ಅದರ ಜೊತೆಗೆ ನೋಡಿ ಸಂಗೊಳ್ಳಿ ರಾಯಣ್ಣ ಎಷ್ಟು ಪುಣ್ಯಾತ್ಮ ಅಂದ್ರೆ ನಮ್ದು ಕಾರ್ಖಾನೆಯ ಒಂದು ಕಷ್ಟದಲ್ಲಿ ಇದ್ದಾಗ ನಾನು ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲೇ ಆದರೆ ನಾನು ಬೆಳಗಾವಿ ಅಧಿವೇಶನ ಹೋದ ವರ್ಷ ಮುಗಿಸ್ಕೊಂಡು ಸಂಗೊಳ್ಳಿ ರಾಯಣ್ಣನ ಒಂದು ಪವಿತ್ರವಾದಂತಹ ಗಲ್ಲಿಗೆ ಸ್ಥಳಕ್ಕೆ ಹೋಗ್ಬೇಕ ಹೋದೆ ನನಗೆ ಆಶ್ಚರ್ಯ ಆಗಿದೆ ಆ ಪ್ರವಾಡ ಪುರುಷ ಸುಪ್ರೀಂ ಕೋರ್ಟ್ ನಲ್ಲಿ ನನ್ನ ಕಾರ್ಖಾನೆ ಕೇಸ್ ಇನ್ನಾ ಸಂಗೊಳ್ಳಿ ರಾಯಣ್ಣ ಒಂದು ಪವಿತ್ರ ಭೂಮಿಯ ಒಳಗೆ ಕಾಲಿಡ್ತಾ ಇದ್ದೆ ಸುಪ್ರೀಂ ಕೋರ್ಟ್ ನಲ್ಲಿ ನಾ ಗೆಲ್ಲುವಂತ ಒಂದು ಆದೇಶ ಆಯಿತು ನಾನು ಮಾದಪ್ಪ ಸಾಹ್ರಿ ಮಾತಾಡ್ತಾ ಇದ್ದೀವಿ ಈ ಒಂದಿನ ಹೋರಾಟಗಾರರು ಸ್ವಾರ್ಥಕ್ಕಾಗಿ ಎಂದು ಹೋರಾಟ ಮಾಡಲಿಲ್ಲ ಕುರ್ಚಿಗಾಗಿ ಹೋರಾಟ ಮಾಡಲಿಲ್ಲ ಇವತ್ತ ವೀರ ರಾಣಿ ಕಿತ್ತೂರು ನೋಡ ಗಟ್ಟಿ ನಿಂದಿರ್ಬೇಕಾದ್ರೆ ಸಂಗೊಳ್ಳಿ ರಾಯಣ್ಣ ಅಂಟು ಬಾಳಪ್ಪ ಯೋಟರ ಎಲ್ಲಣ್ಣ ಇವರೆಲ್ಲ ರೊಕ್ಕಕ್ಕಾಗಿ ನಿಲ್ಲ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂತ ಪುಣ್ಯಾತ್ಮರು ನಾವು ಬರೇ ವೀರ ರಾಣಿ ಕಿತ್ತೂರು ಚೆನ್ನಮ್ಮ ಒಂದು ಜಾತಿಗೆ ಹೋಲಿಸ್ತೀವಿ ಎಲ್ಲ ಹದಿನೆಂಟುನೂರ ಐವತ್ತೇಳರಕ್ಕಿಂತ ಮುಂಚೆ ಭಾರತದಲ್ಲಿ ಒಬ್ಬ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ ಯಾರಪ್ಪ ಅಂದ್ರೆ ಅದು ವೀರ ರಾಣಿ ಕಿತ್ತೂರು ಚೆನ್ನಮ್ಮ ಕ್ರಾಂತಿವೀರ ರಾಯಣ ನಾಯಣ ಅಭಿಮಾನ ಹೇಳಿ ನಾನು ಬಯಸ್ತಾ ಇದ್ದುಗಳ ಈಗ ಇಷ್ಟಕ್ಕೆ ಸಾಕಿದು ಇನ್ ಮುಂದೆ ನಮಗೇನು ಬೇಕನ್ನು ಬೇಕಲ್ಲ ನೋಡ್ರಿ ಸಂಗೋಳಿ ರಾಯಣವ್ರು ಗಲ್ಲಿಗೆ ಸದ್ತಾವೆಲ್ಲ ಮಾತಾಡ್ತೀವಿ ಆದ್ರೆ ಅವ್ರು ಕೂಡ ಏಳು ಮಂದಿ ಗಲ್ಲಿಗೆರ್ಸಿದ್ರು ಎಲ್ಲ ಜನಾಂಗದವ್ರು ಏಳು ಮಂದಿ ಪ್ರಾಣ ಕೊಟ್ಟರು ನಗನಗತ ಹೆಂಗ ಭಗತ್ ಸಿಂಗ್ ಈ ದೇಶಕ್ಕೆ ನಗನಗದವ್ರು ತನ್ನ ಗಲ್ಲು ಇರಿಸುವಂತ ಕಾಲದಲ್ಲಿ ನಕೊತ ಪ್ರಾಣ ಕೊಟ್ಟ ಹಂಗ ಸಂಗೊಳ್ಳಿ ರಾಯಣ್ಣ ಜೊತೆಗೆ ಸಂಗೊಳ್ಳಿ ರಾಯಣ್ಣ ರೋಗಣ್ಣವ್ರು ಇವರು ಸಂಗೊಳ್ಳಿ ರಾಯಣ್ಣ ರೋಗಣ್ಣವ್ರು ಅವಸರು ಬಾಳು ನಾಯಕ್ ಮಲ್ಲ ನಾಯಕ್ ವಾಲ್ಮೀಕಿ ಜನಾಂಗದವ್ರು ಬಸಲಿಂಗಪ್ಪ ಹನಬರಟ್ಟಿ ಕರಬಸಪ್ಪ ಬೆಳವಡಿ ಭೀಮಾ ಜಿಟಿ ಮನಿ ಹೊಗತ್ತಿ ಕೆಂಚಪ್ಪ ಸಂಗ್ರಹಿಸ್ಕೋಕ್ ಅಪ್ಪೋಜಿ ನಾಯಕ ಸುತ್ತಗಟ್ಟಿ ಇವರಿಗೆ ಏಳು ಮಂದಿಗೆ ಒಂದೇ ದಿವಸ ಸಾರ್ವಜನಿಕವಾಗಿ ಗಲ್ಲಿಗೇರಿಸಿದ್ರು ಜೀವಾವಧಿ ಶಿಕ್ಷೆಗೊಳಗಾದಂತವ್ರು ರುದ್ರಾನಾಯಕ್ ನೀಲಾ ನಾಯಕ್ ಬೆಳವಡಿ ಎಲ್ಲ ನಾಯಕ್ ಬೆಳವಡಿ ಅಪ್ಪುಣಿ ತಿಗಡೊಳ್ಳಿ ರಾಣೋಜಿ ಕೊಂಡ ಮಜ್ಜಿಗವಾಡ ಕೋಣೇರಿ ತೋಪಿನ ಕಟ್ಟಿ ನೇಮಣ್ಣ ಕೂಡ ಚೊಗ ನೋಡ್ರಿ ಅವ್ರ ಯಾರು ಹೆಸರು ಇಲ್ಲ ಅವ್ರದ್ದು ಎಲ್ಲಿ ಫೋಟೋ ಇಲ್ಲ ಆದ್ರೂ ನಾವೆಲ್ಲ ಇವತ್ತು ನೆಮ್ಮದಿಯಿಂದ ಈ ದೇಶನಾಗ ಇರಬೇಕಾದ್ರೆ ಅಂತ ಪುಣ್ಯಾತ್ಮನ ಪಾದ ಕಮಲ್ಗಳಿಗೆ ನಾನು ನಮಸ್ಕಾರ ಮಾಡಿ ಇವತ್ತು ಈ ಕಾರ್ಯಕ್ರಮ ಸರ್ಕಾರ ಕಾರ್ಯಕ್ರಮ ಇಲ್ಲೇನು ಟೀಕೆ ಟಿಪ್ಪಣಿ ಇರುವುದಿಲ್ಲ ಹಾ ನಮ್ಮ ಮಾಧ್ಯಮದವ್ರು ಹೇಳ್ತೀರಿ ಯತ್ನ ಬಹಳ ಸಪ್ಪೆ ಮಾತುಗಳನ್ನ ಮಾತನಾಡಿದ್ರು ಅದಕ್ಕ ನಾ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೋದೇನಂದ್ರೆ ನಮ್ಮ ವಿಜಯಪುರ ನಗರಕ್ಕೆ ಇವತ್ತು ಸುಮಾರು ನೂರ ಅರವತ್ತು ಕೋಟಿ ರೂಪಾಯಿ ಒಂದು ಫ್ಲೈಓವರ್ ಆಗಬೇಕಾಗಿದೆ ಅದು ಸಂತ ಕನಕದಾಸ ಸರ್ಕಲ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾರ್ಗದಿಂದ ಛತ್ರಪತಿ ಶಿವಾಜಿ ಮಾರ್ಗದವರೆಗೆ ಒಂದು ನೂರ ಅರವತ್ತು ಕೋಟಿ ರೂಪಾಯಿ ಒಂದು ಫ್ಲೈಓವರ್ನ ತಾವು ಮಂಜೂರು ಮಾಡಬೇಕಂತೇಳಿ ನಾವು ವಿನಂತಿ ಮಾಡ್ಕೊಳ್ತೀವಿ ಅದರ ಜೊತೆಗೆ ನಾನು ಇನ್ನೊಂದು ಮೂವತ್ತೆರಡು ಕೋಟಿ ರೂಪಾಯಿ ಮಾನ್ಯ ವಿಧಾನಸಭೆಯಲ್ಲಿ ನಾನು ವಿನಂತಿ ಮಾಡ್ಕೊಂಡೇನೆ ಜೋರಾಪುರ್ ಪೇಟೆಯಲ್ಲಿ ಏನು ಪರಿಹಾರ ಕೊಡ್ಬೇಕಾಗಿ ಕೊಟ್ರೆ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮಾರ್ಗ ಬಹಳ ದೊಡ್ಡದಾದಂತಹ ಒಂದು ರಸ್ತೆ ಅದಕ್ಕೆ ಜನರಿಗೆ ಪರಿಹಾರ ಹೇಳಿ ನಾನು ಈಗಾಗಲೇ ಮಾನ್ಯ ಸುರೇಶ್ ಅವರು ವಿನಂತಿ ಮಾಡ್ಕೊಂಡಿದ್ದೇನೆ ಇವತ್ತು ನಮ್ಮ ಮುಖ್ಯಮಂತ್ರಿಗಳೇ ಅರ್ಥ ಮಂತ್ರಿ ಇರುವುದರಿಂದ ಮಂಜೂರು ಮಾಡಬೇಕನ್ನುವಂತಹದ್ದು ಅದೇ ರೀತಿ ಈಗಾಗಲೇ ದ್ರಾಕ್ಷಾ ಮಂಡಳಿಗೆ ಮನೆ ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನೂರು ಕೋಟಿ ಕೊಡ್ತೀನಿ ಅಂತ ಹಿಂದಿನ ಬೆಳಗಾವೇಶ ಹೇಳಿದ್ರು ಮೊನ್ನೆ ಹೇಳಿದ್ರು ಬರೀ ಹತ್ತು ಕೋಟಿ ಏ ಎಷ್ಟು ಬೇಕಟ್ಟು ಕೊಡ್ಲಿಕ್ಕೆ ನಾನು ರೆಡಿ ಮಿಸ್ಟರ್ ಎತ್ನಾಳ್ ಅಂತ ಹೇಳಿದ್ದಾರೆ ಹಂಗ ತಾವು ರೆಡಿಯಾಗಿ ನಾಳೆ ಬಜೆಟ್ ಪೈಸಕ್ ಕೊಡ್ಬೇಕಂತ ಹೇಳಿ ವಿನಂತಿ ಮಾಡ್ಕೊತಾರೆ ಅದೇ ರೀತಿ ಇಷ್ಟು ನಾನು ಬೇಡಿಕೆ ಹೆಚ್ಚಿಗೆ ಬೇಡಿಕೆ ಬಳಕೆ ನಾನು ಗೊತ್ತಿಸಲ್ಲ ತಮ್ ಅಭಿನಂದನೆ ಸಲ್ಲಿಸಿ ನಿಮಗೂ ಹೆಚ್ಚು ಚಪ್ಪಾಳೆ ಹೊಡೆಯೋದಕ್ಕೆ ಅಭಿನಂದನೆ ಸಲ್ಲಿಸಿ ನಾನು ಮಾತನಾಡಿಸ್ತೀನಿ